Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು ಸೇಮ್ ರೆಸ್ಟೋರೆಂಟ್ ಒಳಗೆ ಮಾಡ್ತಾರಲ್ರಿ ಫ್ರೆಂಡ್ಸ್, ಆ ಥರ kadai aloo dum recipe ತೋರಿಸ್ಕೊಡ್ತಾ ಇದ್ದೀವಿ ನೋಡ್ರಿ. ಇದು ಭಾಳ ಭಾಳ ಟೇಸ್ಟ್ ಆಗುತ್ತೆ, ಸೇಮ್ ರೆಸ್ಟೋರೆಂಟ್ ರುಚಿನೇ ಕೊಡುತ್ತೆ ನೋಡ್ರಿ ಫ್ರೆಂಡ್ಸ್. ಇವತ್ತು ನಾವು ಮಾಡೋ ಥರ ಸ್ಟೆಪ್ ಬೈ ಸ್ಟೆಪ್ ನೀವು ಕೂಡ ನೋಡ್ರಿ, ಮನೆಯೊಳಗೆ ಮಾಡಿದ್ರೆ ಸೇಮ್ ರೆಸ್ಟೋರೆಂಟ್ ಒಳಗೆ ಮಾಡ್ತಾರಲ್ರಿ ಫ್ರೆಂಡ್ಸ್, ಅದೇ ಥರ ಟೇಸ್ಟ್ ಆಗುತ್ತೆ ನೋಡ್ರಿ. ಬರ್ರಿ ಇವಾಗ ಪಟಾಪಟ್ ಅಂತೇಳಿ ಆ ಆಲೂ ಕಡಾಯಿ ದಮ್ ಯಾವ ಥರ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆಗೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ನೋಡೋದಿದ್ರೆ ಪಟಪಟ್ ಅಂತ ಹೇಳಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೇನೆ ಇನ್ನೂ ಮಟ್ಟ ಯಾರೆಲ್ಲ ನಮ್ಮ ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಟ್ಟು ನಮ್ಮ ವಿಡಿಯೋ ನೋಡ್ರಿ ಫ್ರೆಂಡ್ಸ್. ಇವಾಗ kadai aloo dum ಮಾಡಕ್ ನೋಡ್ರಿ ಫ್ರೆಂಡ್ಸ್, ಮೊದಲಿಗೆ ನಾನು ಆಲೂಗಡ್ಡೆ ನೋಡ್ರಿ, ಈ ಥರ ಒಂದು ತಾಟ್ ಫುಲ್ ಆಗುವಷ್ಟು ಸಣ್ಣ ಸಣ್ಣ ಸೈಜ್ ಆಲೂಗಡ್ಡೆ ಇವು ಭಾಳ ಟೇಸ್ಟ್ ಆಗ್ತಾವ ನೋಡ್ರಿ. ಈ ಆಲೂಗಡ್ಡೆ ನಿಂತ್ರನ ಮಾಡ್ಬೇಕ್ರಿ, ಅಂದ್ರೆ ಟೇಸ್ಟ್ ಆಗತ್ತೆ ನೋಡ್ರಿ. ದೊಡ್ಡ ಸೈಜ್ ಆಲೂಗಡ್ಡೆ ತಗೊಂಡ್ರೆ ಅಷ್ಟು ಟೇಸ್ಟ್ ಆಗೋದಿಲ್ರಿ. ಇದನ್ನ ನೋಡ್ರಿ ಕುದಿಸ್ಕೊಂಡು ತಗೊಂಡೇನ್ರಿ, ಇದು ಪೂರ್ತಿ ಕುದಿಸ್ಕೊಂಡಿಲ್ರಿ, ಒಂದ್ 70ರಿಂದ 80% ಅಷ್ಟೇ ಕುದಿಸ್ಕೋಬೇಕು ನೋಡ್ರಿ. ಕುದಿಸ್ಕೊಂಡು ಸಿಪ್ಪೆ ಪೂರ್ತಿ ತೆಗೆದು ತಗೊಂಡೇನ್ರಿ. ಈಗ ಇಲ್ಲೊಂದು ಪಾತ್ರೆ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ ಬಾಗಿ. ಈಗ ಇದ್ರೊಳಗ ಎಣ್ಣೆ ಹಾಕೊಳ್ಳೋಣ್ರಿ, ನೀರಲ್ರಿ ಫ್ರೆಂಡ್ಸ್, ಎಣ್ಣೆ ಹಾಕೊಳ್ಳೋಣ್ರಿ ಒಂದ್ ಸ್ವಲ್ಪ. ಅಂದ್ರೆ ಇದನ್ನ ಡೀಪ್ ಫ್ರೈ ಮಾಡ್ಕೋಬೇಕು ನೋಡ್ರಿ, ಅದಕ್ಕೋಸ್ಕರ ಈ ಥರ ಎಣ್ಣೆ ಹಾಕೊಂಡು ಹೈ ಫ್ಲೇಮ್ ಒಳಗ ಪೂರ್ತಿ ಬಿಸಿ ಮಾಡ್ಕೊಳ್ಳೋಣ್ರಿ ಎಣ್ಣೆ. ಈಗ ಇಲ್ಲಿ ನೋಡ್ರಿಪ್ಪ, ನಮ್ದು ಇನ್ನೂ ಪಲ್ಯ ರೆಡಿನ ಆಗಿಲ್ಲ ರೀ ಫ್ರೆಂಡ್ಸ್. ಅವಾಗ ಹಿರಮ್ ಬಂದ್ಬಿಟ್ಟಾಳ್ರಿ. ಹಿರಮ್ ಟೇಸ್ಟ್ ಮಾಡಕ್ ಬಂದಿ? ಹ್ಞೂ, ಟೇಸ್ಟ್ ಮಾಡಕ್ ಬಂದಿ?
ಹಿರಮ್ ಸೂಪರ್, ಹಿರಮ್ ಹಿರಮ್ ಸೂಪರ್.
ಹಿರಮ್ಮ ಟೇಸ್ಟ್ ಮಾಡಕ್ ಬಂದಿಯಾ ನೀನು? ಕುತ್ಕೋ ಹಂಗಂದ್ರೆ ವೇಟ್ ಮಾಡ್ಬೇಕು, ನೀ ಇನ್ನೂ ರೆಡಿ ಆಗಿಲ್ಲ. ಇಲ್ಲೇ ಕುತ್ಕೊಂಡು ವೇಟ್ ಮಾಡಿ ಆಮೇಲೆ ಟೇಸ್ಟ್ ಮಾಡಂತಿ. ಓಕೆ, ಈಗ ನೋಡ್ರಿ ಎಣ್ಣೆ ಅಂತೂ ಪೂರ್ತಿ ಬಿಸಿ ಆಗ್ಬಿಟ್ಟೈತ್ರಿ. ಈಗ ಇದ್ರೊಳಗೆ ಆಲೂಗಡ್ಡೆ ಹಾಕೊಳ್ಳೋಣ್ರಿ.
ಪುಪ್ಪು, ಈಗ ನಿಮ್ಗೆ ಎಣ್ಣೆ ಸಿಡಿತಲ್ಲ, ಅವನೇನು ನೀವು ವಿಡಿಯೋ ಒಳಗೆ ಹಾಕಂಗಿಲ್ಲನ?
ಓ ಚೊರಕಂತ ಚೊರಕ್ ಚೊರಕಂತ
ಅದು ಪೂರ್ತಿ ಪ್ಲೇಟ್ ಸಮೇತ ಹಾಕ್ಯಾಳ, ನೀರ್ ಸಿಡಿತದ್ರ ಒಳಗಿಂದ.
ಅಲ್ಲಲ್ಲ, ನಿಮಗೆ ಸಿಡ್ದಿದ್ದೆಲ್ಲ ವಿಡಿಯೋ ಹಾಕ್ರಿ ನೀವು.
ಬೇಡವಾ ಅದೆಲ್ಲ. ಮತ್ ಫ್ರೆಂಡ್ಸ್ಗಳೆಲ್ಲ ಗಾಬರಿ ಆಕಾರ. ಈಟ ಮತ್ ಅಡ್ಗೆ ಮಾಡಿದ್ರ ಹೆಂಗಪ್ಪ ಅಂತ ಹೇಳಿ ಸಿಡಿಸ್ಕೋತ.
ಈಗ ನೋಡ್ರಿ ಎಣ್ಣೆಯಲ್ಲಿ ಆಲೂಗಡ್ಡೆ ಪೂರ್ತಿ ಹಾಕೊಂಡಾದ್ಮೇಲೆ ಇದನ್ನ 3ರಿಂದ 4 ನಿಮಿಷಗಳ ಕಾಲ ಒಂದ್ ಸ್ವಲ್ಪ ಕೆಂಪಗಾಗ್ಬೇಕು ನೋಡ್ರಿ. ಆ ತರ ಚಲೋತ್ನಾಗೆ ಫ್ರೈ ಮಾಡ್ಕೊಳ್ಳೋಣ್ರಿ ಹೈ ಫ್ಲೇಮ್ ಒಳಗನ. ಈಗ ನೋಡ್ರಿಪ್ಪ ಆಲೂಗಡ್ಡೆ ಈ ತರ ಪೂರ್ತಿ ಒಂದ್ ಸ್ವಲ್ಪ ಕೆಂಪಗಾದ್ರಿ. ಈಗ ಇದನ್ನ ಒಂದ್ ಪ್ಲೇಟ್ ಒಳಗೆ ತಕೊಂಡ್ಬಿಡೋಣ್ರಿ. ಇದು ಇಷ್ಟು ಫ್ರೈ ಆದ್ರೆ ಸಾಕು ನೋಡ್ರಿ. ಅಂದ್ರೆ ನಾವು 70ರಿಂದ 80% ಕುದಿಸ್ಕೊಂಡಿದ್ವಿಲ್ರಿ, ಇದ್ರೊಳಗೆ ಒಂದ್ 20ರಿಂದ 30% ಕುದಿಸ್ಕೊಂಡ್ರೆ ಸಾಕು ನೋಡ್ರಿ. ಈಗ ನೋಡ್ರಿ ನಾವು ಯಾವ ಪಾತ್ರೆಯಲ್ಲಿ ಆಲೂಗಡ್ಡೆ ಫ್ರೈ ಮಾಡ್ಕೊಂಡಿದ್ದಿಲ್ರಿ, ಅದೇ ಪಾತ್ರೆಯಲ್ಲಿ ಒಂದ್ ಸ್ವಲ್ಪ ಎಣ್ಣೆ ಬಿಟ್ಕೊಂಡೆ ನೋಡ್ರಿ. ಬಿಟ್ಕೊಂಡು ಪೂರ್ತಿ ಎಣ್ಣೆ ತಕೊಂಡ್ಬಿಟ್ಟೇನ್ರಿ. ಈಗ ಎಣ್ಣೆ ಪೂರ್ತಿ ಬಿಸಿ ಆಗಿದ್ದೈತ್ರಿ. ಈಗ ಇದ್ರೊಳಗೆ ಒಣ ಮಸಾಲೆಗಳು ಹಾಕೊಳ್ಳೋಣ್ರಿ. ಅದೇನಪ್ಪಾ ಅಂತಂದ್ರೆ 2 ಏಲಕ್ಕಿ, 1 ಅಡವಿ ಏಲಕ್ಕಿ, 2 ಪಲಾವ್ ಎಲೆ, ಒಂದ್ ಸ್ವಲ್ಪ ದಾಲ್ಚಿನ್ನಿ ತಗೊಂಡೆ ನೋಡ್ರಿ. ಹಾಗೇನೆ ಒಂದ್ ಸ್ವಲ್ಪ ಜಾವಿತ್ರಿ, ಒಂದ್ 4 ಲವಂಗ ರೀ, ಹಾಗೇನೆ ಒಂದ್ ಸ್ವಲ್ಪ ಹವೇಜ್ ಕಾಳು ತಗೊಂಡೇನ್ರಿ. ಇದನ್ನ ಪೂರ್ತಿ ಹಾಕೊಂಡ್ಬಿಡೋಣ್ರಿ. ಹಾಕೊಂಡಿದ್ರೆ ಒಂದ್ ಸ್ವಲ್ಪ ಈ ತರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಇದ್ರ ಜೊತೆಗೇನೆ 1 ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೊಳ್ಳೋಣ್ರಿ. 1 ಸ್ಪೂನ್ ಹಾಕೊಂಡ್ರೆ ಸಾಕು ನೋಡ್ರಿ ಜೀರಿಗೆ. ಹಾಕೊಂಡು ಇದನ್ನು ಕೂಡ ಒಂದ್ ಸ್ವಲ್ಪ ಚಟಪಟ ಅನ್ಬೇಕು ನೋಡ್ರಿ. ಜಸ್ಟ್ ಒಂದ್ 10ರಿಂದ 20 ಸೆಕೆಂಡ್ಗಳ ಕಾಲ ಫ್ರೈ ಮಾಡ್ಕೊಂಡು ಈಗ ಇದ್ರಾಗ ನೋಡ್ರಿ ಒಂದ್ 3 ದೊಡ್ಡ ಸೈಜ್ ಉಳ್ಳಾಗಡ್ಡಿ ಈ ತರ ಪೂರ್ತಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ.
ಹಾಕೊಂಡ್ರಿ ಈಗ ಉಳ್ಳಾಗಡ್ಡಿ ಹೈ ಫ್ಲೇಮ್ ಒಳಗೆ ಒಂದ್ ಸ್ವಲ್ಪ ಕೆಂಪಾಗಬೇಕು ನೋಡ್ರಿ, ಆ ತರ ಚಲೋತ್ನಾಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಉಳ್ಳಾಗಡ್ಡಿ ನೋಡ್ರಿ ನಾವು ಈ ತರ ಪೂರ್ತಿ ಕೆಂಪು ಆಗೋ ಮಟ್ಟ ಫ್ರೈ ಮಾಡ್ಕೊಂಡಿ ನೋಡ್ರಿ. ಈಗ ಇದ್ರೊಳಗೆ ಟಮಾಟಿ ನೋಡ್ರಿ ಈ ತರ ಪೇಸ್ಟ್ ಮಾಡಿ ತಗೊಂಡೇನ್ರಿ. ಒಂದು 3 ಮೀಡಿಯಂ ಸೈಜ್ ಟಮಾಟಿ ಅದಾವ ನೋಡ್ರಿ ಫ್ರೆಂಡ್ಸ್. ಈ ತರ ಪೂರ್ತಿ ಸಣ್ಣಗೆ ಪೇಸ್ಟ್ ಮಾಡಿ ಹಾಕೊಳ್ಳೋಣ್ರಿ. ಈಗ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂತ ನೋಡ್ರಿ ಟಮಾಟಿ ಪೇಸ್ಟ್ ಪೂರ್ತಿ ಹಸಿ ಸ್ಮೆಲ್ ಹೋಗ್ಬೇಕು ನೋಡ್ರಿ. ಆ ತರ ಚಲೋತ್ನಾಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಹೈ ಫ್ಲೇಮ್ನೊಳಗ 1ರಿಂದ 1.5 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಟಮಾಟಿ ಪೇಸ್ಟ್ ನೋಡ್ರಿ ಪೂರ್ತಿ ಹಸಿ ಸ್ಮೆಲ್ ಹೋತ್ರಿ. ಈಗ ಇದ್ರೊಳಗ 1 ಸ್ಪೂನ್ ಆಗೋಷ್ಟು ಜೀರಾ ಪೌಡರ್ ಹಾಕೊಳ್ಳೋಣ್ರಿ. ಜೀರಿಗೆ ನೋಡ್ರಿ ಹುರಿದ್ಬಿಟ್ಟು ಪುಡಿ ಮಾಡಿರೋದ್ರಿ ಇದು. ಈಗ ರೀ 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ 1 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ನೀವು ಖಾರ ಎಷ್ಟು ತಿಂತೀರಿ ನೋಡ್ರಿ ಅದ್ರ ಪ್ರಕಾರ ಹಾಕೋರಿ. ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಈಗ ಇದನ್ನ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂತ ನೋಡ್ರಿ ಟಮಾಟಿ ಪೇಸ್ಟ್ ಜೊತೆನೆ ಈ ಮಸಾಲೆಗಳೆಲ್ಲ ಹಸಿ ಸ್ಮೆಲ್ ಹೋಗ್ಬೇಕು ನೋಡ್ರಿ. ಆ ತರ ಇದನ್ನ ಚಲೋತ್ನಾಗೆ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಇದ್ರೊಳಗ ಇದ್ರ ಜೊತೆಗೇನೆ 1.5 ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನು ಕೂಡ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಇದು ಕೂಡ ಪೂರ್ತಿ ಹಸಿ ಸ್ಮೆಲ್ ಹೋಗ್ಬೇಕು ನೋಡ್ರಿ. ಆ ತರ ಇದನ್ನ ಫ್ರೈ ಮಾಡ್ಕೊಳ್ಳೋಣ್ರಿ. 1.5 ನಿಮಿಷಗಳ ಕಾಲ ಬೇಯಿಸ್ಕೊಂಡ್ರೆ ಸಾಕು ನೋಡ್ರಿ ಇದು ಕೂಡ. ಈಗ ಮಸಾಲೆಗಳೆಲ್ಲ ಪೂರ್ತಿ ಹಸಿ ಸ್ಮೆಲ್ ಹೋದ್ಮೇಲೆ ನೋಡ್ರಿ ಈಗ ಇಲ್ಲೇ 2 ಮೀಡಿಯಂ ಸೈಜ್ ಉಳ್ಳಾಗಡ್ಡಿ ನೋಡ್ರಿ ಈ ತರ ಉದ್ದಗ ತೆಳ್ಳಗ ಕಟ್ ಮಾಡಿ ತಗೊಂಡೇನ್ರಿ. ಇದನ್ನ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಡೊಣ್ ಮೆಣಸಿನ್ಕಾಯಿ, ಒಂದು ಕೆಂಪು ಕಲರ್ ಡೊಣ್ ಮೆಣಸಿನ್ಕಾಯಿ ಹಾಗೇನೆ ಒಂದು ಗ್ರೀನ್ ಕಲರ್ ಡೊಣ್ ಮೆಣಸಿನ್ಕಾಯಿ ನೋಡ್ರಿ. ಇದನ್ನ ಈ ತರ ತೆಳ್ಳಗೆ ಉದ್ದಗ ಕಟ್ ಮಾಡಿ ತಗೊಂಡೇನ್ರಿ. ಇದನ್ನು ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇವಾಗ ಇವೆರಡನ್ನೂ ಕೂಡ ಮೀಡಿಯಂ ಫ್ಲೇಮ್ ಒಳಗ ಈ ಗ್ರೇವಿ ಜೊತೆ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈ ಮಸಾಲೆಗಳ ಜೊತೆ ಮಿಕ್ಸ್ ಮಾಡ್ಕೊಂತ ಇದನ್ನು ಕೂಡ 1.5 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಅಂದ್ರೆ ದೊಣ್ಣ ಮೆಣಸಿನ್ಕಾಯಿ ಹಾಗೆ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಸಾಫ್ಟ್ ಆಗ್ಬೇಕು ನೋಡ್ರಿ, ಆ ತರ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಉಳ್ಳಾಗಡ್ಡಿ ಮತ್ತು ದೊಣ್ಣ ಮೆಣಸಿನ್ಕಾಯಿ ನೋಡ್ರಿ ಪೂರ್ತಿ ಈ ತರ ಒಂದ್ ಸ್ವಲ್ಪ ಸಾಫ್ಟ್ ಆಗ್ಯಾವ್ರಿ. ಈಗ ಇದ್ರೊಳಗೆ ನೋಡ್ರಿ ಫ್ರೆಂಡ್ಸ್ ಒಂದ್ 10ರಿಂದ 12 ಗೋಡಂಬಿ ಹಾಗೇನೆ 10ರಿಂದ 12 ಬಾದಾಮಿ ನೋಡ್ರಿ ಒಂದ್ 10 ನಿಮಿಷಗಳ ಕಾಲ ನೆನೆಸಿಟ್ಟು ಇದನ್ನ ಪೂರ್ತಿ ಪೇಸ್ಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನು ಕೂಡ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಮಿಕ್ಸ್ ಮಾಡ್ಕೊಂಡ್ ನೋಡ್ರಿ ಈಗ ನೀರ್ ಹಾಕೊಳ್ಳೋಣ್ರಿ. ನೀರ್ ನೋಡ್ರಿ ಫ್ರೆಂಡ್ಸ್, ನಾನು ಟಮಾಟೆ ಏನ್ ಮಿಕ್ಸಿ ಜಾರ್ನಲ್ಲಿ ಪೇಸ್ಟ್ ಮಾಡಿದ್ದಲ್ರಿ, ಅದೇ ಮಿಕ್ಸಿ ಜಾರ್ನಲ್ಲಿ ಒಂದ್ ಸ್ವಲ್ಪ ನೀರ್ ಹಾಕಿ ಅದನ್ನು ಕೂಡ ಹಾಕೊಳತ್ತೀನಿ ನೋಡ್ರಿ. ಇದ್ರ ಜೊತೆಗೆ ಇನ್ನೊಂದ್ ಸ್ವಲ್ಪ ನೀರು ಕೂಡ ಹಾಕೋಬಹುದ್ರಿ. ನಿಮಗೆ ನೋಡ್ರಿ ನೀರ್ ಎಷ್ಟು ಬೇಕು ಅಷ್ಟು ನೀರ್ ಹಾಕೋರಿ. ನಿಮಗೆ ಗ್ರೇವಿ ಎಷ್ಟು ತಿನ್ನಕ್ಕೆ ಇಷ್ಟಪಡ್ತೀರಿ ನೋಡ್ರಿ ಅಷ್ಟು ನೀರ್ ಹಾಕೋರಿ. ಈ ತರ ನೋಡ್ರಿ ಇನ್ನೊಂದ್ ಸ್ವಲ್ಪ ನೀರ್ ಹಾಕೊಂಡು ಇದನ್ನು ಕೂಡ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಂಡೆ ಈಗ ಒಂದ್ ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ್ರಿ.
ಈಗ ನೋಡ್ರಿ ಗ್ರೇವಿ ಪೂರ್ತಿ ಕುದಿ ಬರತೈತ್ರಿ. ಈ ತರ ಕುದಿ ಬರುವಾಗ ಇವಾಗ ನಾವು ಆಲೂಗಡ್ಡೆ ಏನ್ ಫ್ರೈ ಮಾಡಿ ತಗೊಂಡಿವಲ್ರಿ, ಇದನ್ನ ಹಾಕೊಂಡ್ಬಿಡೋಣ್ರಿ ಪೂರ್ತಿ. ಹಾಕೊಂಡ್ ನೋಡ್ರಿ ಈಗ ಇದ್ರೊಳಗೆ ಒಂದ್ ಸ್ವಲ್ಪ ಕಸ್ತೂರಿ ಮೆಂತಿ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಒಂದ್ 3/4 ಸ್ಪೂನ್ ಆಗೋಷ್ಟು ಗರಂ ಮಸಾಲ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ 1 ಕಪ್ ಆಗೋಷ್ಟು ಹಾಲಿನ ಕೆನೆ ತಗೊಂಡೇನಿ ನೋಡ್ರಿ. ಇದನ್ನ ಪೂರ್ತಿ ಮಿಕ್ಸ್ ಮಾಡಿ ತಗೊಂಡೇನ್ರಿ, ಇದನ್ನ ಹಾಕೊಳ್ಳೋಣ್ರಿ. ನೀವು ಹಾಲಿನ ಕೆನೆ ಬದ್ಲಿ ಫ್ರೆಶ್ ಕ್ರೀಮ್ ಆದ್ರೂ ಯೂಸ್ ಮಾಡ್ಬೋದು ನೋಡ್ರಿ. ನಮ್ಮ ಕಡೆ ಫ್ರೆಶ್ ಕ್ರೀಮ್ ಇಲ್ಲ ಅಂತಂದ್ರೆ ನಾವು ಹಾಲಿನ ಕೆನೆ ಯೂಸ್ ಮಾಡತ್ತೀವ್ರಿ. ಈಗ ಇದನ್ನ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಈ ತರ ಇದನ್ನ ಈ ತರ ಮಿಕ್ಸ್ ಮಾಡ್ಕೊಂತಾರ ನೋಡ್ರಿ 1 ನಿಮಿಷಗಳ ಕಾಲ ಹೈ ಫ್ಲೇಮ್ ಒಳಗ ಬೇಯಿಸ್ಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿಪ್ಪ, ನಾವ್ ಇದನ್ನ 1 ನಿಮಿಷಗಳ ಕಾಲ ಚಲೋತ್ತಾಗಿ ಬೇಯಿಸ್ಕೊಂಡಿ ನೋಡ್ರಿ. ಈಗ ಲಾಸ್ಟಿಗೆ ಇದ್ರೊಳಗೆ ಒಂದ್ ಸ್ವಲ್ಪ ಸಣ್ಣಗೆ ಕಟ್ಬಿಟ್ರೆ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಹಾಕೊಂಡ್ ನೋಡ್ರಿ ಇದನ್ನ ಮಿಕ್ಸ್ ಮಾಡ್ಬಿಟ್ರೆ ನಮ್ ಟೇಸ್ಟಿ ಆದಂತಹ ಆಲೂ ದಮ್ ರೆಡಿ ಆಯ್ತು ನೋಡ್ರಿ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ದು ರೆಸ್ಟೋರೆಂಟ್ ಸ್ಟೈಲ್ ಆಲೂ ದಮ್ ಎಷ್ಟ್ ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ನೀವು ಕೂಡ ಮನೆಯೊಳಗೆ ನೋಡ್ರಿ ಇವತ್ತು ನಾನು ಮಾಡಿದ ಥರ ರೆಸ್ಟೋರೆಂಟ್ ಸ್ಟೈಲ್ ಆಲೂ ದಮ್ ಒಮ್ಮೆ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ. ಇವು ಸಣ್ಣ ಸಣ್ಣ ಆಲೂಗಡ್ಡೆ ಇರ್ತಾವಲ್ರಿ ಫ್ರೆಂಡ್ಸ್, ಭಾಳ ಭಾಳ ಟೇಸ್ಟ್ ಆಗತ್ತೆ ನೋಡ್ರಿ. ಇದರಿಂದ ಈ ಗ್ರೇವಿ ಮಾಡಿದ್ರೆ ಭಾಳ ಟೇಸ್ಟ್ ಆಗತ್ತೆ ನೋಡ್ರಿ. ನೀವು ಇದನ್ನ ಪರೋಟ ಜೊತೆ ಆಗಲಿ, ರೊಟ್ಟಿ ಜೊತೆ ಆಗಲಿ, ಚಪಾತಿ ಜೊತೆ ಆಗಲಿ ಅಥವಾ ರೈಸ್ ಜೊತೆನೂ ಸೂಪರ್ ಕಾಂಬಿನೇಷನ್ ನೋಡ್ರಿ ಫ್ರೆಂಡ್ಸ್. ಇದು ಇವತ್ತು ನಾವು ಮಾಡಿದ್ದ ರೆಸ್ಟೋರೆಂಟ್ ಸ್ಟೈಲ್ ಆಲೂ ದಮ್ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.